Mayuri come back ಮಾಡಬೇಕು ಅಂತಂದಾಗ ಹೊಸ ಹೊಸ ಫೋಟೋಶೂಟ್ ಮಾಡಿಸೋದು, ಬೋಲ್ಡ್ ಫೋಟೋಶೂಟ್ ಮಾಡಿಸೋದು ಕಾಮನ್ ಹೀರೋಯಿನ್ಸು. ಅದರಲ್ಲಿ ಎಸ್ಪೆಷಲಿ ಮದರ್ಹುಡ್ ಎಂಜಾಯ್ ಮಾಡಿ ಬಂದಂಥವ್ರು ಯೂಶ್ವಲಿ ಮಾಡಿಸೇ ಮಾಡಿಸ್ತಾರೆ. ಅದೇ ರೀತಿ ತಾವು ಕೂಡ ತುಂಬ ಬೋಲ್ಡಾಗಿ ಕಾಣಿಸ್ಕೊಂಡಿದ್ದೀರಾ. ಇದರಲ್ಲಿ ಎಸ್ಪೆಷಲಿ ತುಂಬ ಸ್ಲಿಮ್ ಅಂತ ಅನಿಸ್ತೀರಾ ಆನ್ ಕ್ಯಾಮ್ರಾ. ಸೊ ಏನೆಲ್ಲ ತಯಾರಿ ನಡೀತಾ ಇದೆ ಮತ್ತು ಆ ಫೋಟೋಶೂಟ್ ನೋಡಿದ ಮೇಲೆ ಯಾರಾದರೂ ಅಪ್ರೋಚ್ ಮಾಡಿದಾರಾ ಹೊಸ ಸಿನಿಮಾಗೆ?
I mean, ನಂಗೆ ಗೊತ್ತಿರಲಿಲ್ಲ ಫೋಟೋಶೂಟ್ ಅವಕಾಶಕ್ಕೆ ಮಾಡಿಸ್ತಾರೆ ಅಂತ. ನಾನು ನನ್ನ ವೈಯಕ್ತಿಕಕ್ಕೋಸ್ಕರನೂ ಅವಾಗವಾಗ ಫೋಟೋಶೂಟ್ಸ್ ಮಾಡಿಸ್ತಾ ಇರ್ತೀನಿ. ಆ್ಯಂಡ್ ಇದ್ರ ಸಣ್ಣ ಆಗೋಕ್ಕೆ ಇದೊಂದು ಹೇಳೋದಿತ್ತು. ಈಗ ಆ ಒಂದು ಫೇಸಲ್ಲಿ ಸಹಜ ಅದು, ಬಯಾಲಾಜಿಕಲಿ ಪ್ರತಿ ಒಂದು ಹೆಣ್ಣು ಆ ಒಂದು ಫೇಸ್ ನೋಡಿನೇ ಬರೋದು ಅಲ್ವಾ ಒಂದು ಮಗು. ಆ್ಯಂಡ್ ಎಲ್ರಿಗೂ ಹಾಗೆ ಇರುತ್ತೆ ಅಂತ ಅಲ್ಲ. ಕೆಲವೊಬ್ಬರು ಪ್ರೆಗ್ನೆನ್ಸಿ ಆದಮೇಲೆ ತುಂಬ ಸಣ್ಣ ಆಗಿಬಿಡ್ತಾರೆ, ಅಥವಾ ದಪ್ಪ ಆಗೇ ಉಳ್ಕೋತಾರೆ, ಅಥವಾ ದಪ್ಪನೂ ಆಗಲ್ಲ ಸಣ್ಣನೂ ಆಗಲ್ಲ, ಹಾಗೇ ಇರ್ತಾರೆ. ಆ್ಯಂಡ್ I think ನನ್ನ ವಿಷಯದಲ್ಲಿ ನನ್ನ ಜೀನ್ಸ್, ನನ್ನ ತಾಯಿನೂ ಹಾಗೆ. ಸೊ ಆ್ಯಂಡ್ ಎಲ್ಲೋ ಒಂದು ಕಡೆ ಫೀಡಿಂಗ್ ಮುಗಿದ ಮೇಲೆ ನನಗೆ ನನ್ನ ಬಗ್ಗೆ ತುಂಬ ಕಾಳಜಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಹೆಲ್ತ್ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿಬಿಟ್ಟೆ. ಹೆಲ್ತ್ is so important ಅನ್ನೋ ಫೀಲ್ ಆಗೋಯ್ತು. ನಿಧಾನಕ್ಕೆ ಡಯಟ್ ಅದು ಇದು ಸ್ಟಾರ್ಟ್ ಮಾಡಿದ್ಮೇಲೆ ಆಟೋಮ್ಯಾಟಿಕ್ಕಾಗಿ ಮೈ ಇಳಿದು ಹೋಗುತ್ತೆ. ಸೊ ಅದಕ್ಕೆ ಅಂತ ಎಕ್ಸ್ಟ್ರಾ ಎಫರ್ಟ್ಸ್ ಅದು ಇದು ಅಂತ ಏನು ಹಾಕಿಲ್ಲ. ಸೊ it's I think ನನ್ನ ಜೀನ್ಸ್.
ಮೇಡಮ್, ನಮ್ಮ ಲೈಫು ಹೇಗಿದೆ ಅಂತ ನೋಡ್ಕೊಳ್ಳೋದಕ್ಕಿಂತ ಬೇರೆಯವ್ರ ಲೈಫಲ್ಲಿ ಏನು ಉಳುಕಿದೆ ಅಂತ ಕಮೆಂಟ್ ಮಾಡೋರು ಅಥವಾ ತಿಳ್ಕೊಳ್ಳೋ ಕುತೂಹಲ ಜಾಸ್ತಿ ಇರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈವನ್ ಕಾಮನ್ ಪೀಪಲ್ ಕೂಡ ಒಂದು DP remove ಮಾಡಿದ್ರೆ ಅಥವಾ ಫೋಟೋಸ್ ರಿಮೂವ್ ಮಾಡಿದ್ರೆ, ಇನ್ನೇನೋ ಮಾಡಿದ್ರೆ, ಸೊ ಒಂದು ಗಂಡ ಹೆಂಡತಿ ಫೋಟೋಸ್ ರಿಮೂವ್ ಮಾಡಿದ್ರು ಅಷ್ಟೇ, ಇವ್ರ ಲೈಫಲ್ಲಿ ಏನೋ ಒಂದು ಆಗಿದೆ, ಡಿವೋರ್ಸ್ ಆಗಿರುತ್ತೋ ಅಥವಾ ಫೋಟೋ ಚೆನ್ನಾಗಿಲ್ಲ ಅಂತ ಡಿಲೀಟ್ ಮಾಡಿರ್ತಾರೋ, ಇನ್ನೇನಕ್ಕೋ ಆಗಿರುತ್ತೋ. ಆದರೆ ಅಲ್ಲಿ ಬರೋದೇ ಆಫ್ಟರ್ ಮ್ಯಾರೇಜ್ ಏನಾದರೂ ಫೋಟೋ ಡಿಲೀಟ್ ಆದರೆ ಇದು ಪಕ್ಕಾ ಡಿವೋರ್ಸ್ ಕೇಸ್ ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಸೊ ಮಯೂರಿಯರ್ ಲೈಫು ಹೇಗಿದೆ ಈ ಥರದ್ದೆಲ್ಲ ಕಮೆಂಟ್ ಮಾಡೋರಿಗೆ? ಆ್ಯಕ್ಚುಲಿ ಬೇರೆ ಬೇರೆ ಪಿಕ್ ಇದೆ, ಮಗು ಜೊತೆ ಇರೋದಿದೆ, ಹಸ್ಬೆಂಡ್ ಜೊತೆ ಇರೋದಿದೆ, ಹಳೆ ಫೋಟೋಸ್ ಎಲ್ಲ ಬಿಟ್ಬಿಟ್ರು, ರೀಸೆಂಟ್ ಫೋಟೋಸ್ ಯಾಕೆ ಡಿಲೀಟ್ ಆಯಿತು ಅಂತ ಕೆಣಕೊಂಡು ಕೆಣಕೊಂಡು ಕಮೆಂಟ್ ಮಾಡೋರು ಮತ್ತು ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಕ್ಕಂಥ ಕಮೆಂಟಿಗರಿಗೆ ಅಥವಾ ಬೇರೆಯವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಓವರಾಲ್ ನಿಮ್ಮ ಲೈಫ್ ಹೇಗಿದೆ?
ಅವ್ರಿಗೆ ಏನು ಹೇಳೋಕ್ಕಾಗತ್ತೆ? ಏನು ಹೇಳೋ ಅವಶ್ಯಕತೆನೂ ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. Because I think ನಾನು ತುಂಬ ಪಾಸಿಟಿವ್ ಪರ್ಸನ್. ನನಗೆ ಎಲ್ಲಿ ತುಂಬ ಎನರ್ಜೀಸ್ ಗೊತ್ತಾಗುತ್ತೆ. ತಪ್ಪು ಈಗ ಕೇಳೋರು ಕೆಟ್ಟವರು ಅಲ್ಲ, ಏನೋ ಅವರು ಒಂದು ಆಲೋಚನೆಯಲ್ಲಿ ಕೇಳಿರ್ಬೋದು. ಬಟ್ ನಾನು ಆ ಥರದವಳಲ್ಲ. ನಾನು ನಿಮ್ಗೆ ಕೇಳಲ್ಲ ನಿಮ್ಮ ವೈಯಕ್ತಿಕ ವಿಚಾರದ ಬಗ್ಗೆ. ಬಟ್ ಈಗ ಒಂದು ಪಬ್ಲಿಕ್ ಫಿಗರ್ ಆದಮೇಲೆ ನ್ಯಾಚುರಲಿ ಒಂದು ಅವರಿಗೆ ಏನಿರ್ಬೋದು ಏನಿರ್ಬೋದು ಅನ್ನೋ ಕುತೂಹಲ. ಈಗ ನಾನೇ ಅವ್ರ ಸ್ಥಾನದಲ್ಲಿ ನಿಂತರೆ ಏನಿರ್ಬೋದು ಅಂತ ಬರ್ಬೋದು ಅವ್ರ ತಲೇಲಿ. ಬಟ್ ಅದನ್ನು ಈಗ ಹೇಗಾಗ್ಬಿಟ್ಟಿದೆ ಅಂದರೆ ಮೇಡಮ್, ನಿಜ ಹೇಳಬೇಕಂದ್ರೆ ಈ ಥರ ಮಾತಾಡಿದ್ರೆ ಏನು ಇಷ್ಟು ವಯಸ್ಸಾಗಿರೋ ಥರ ಮಾತಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಹಿಂಗೆ ಮ್ಯಾಮ್, ಒಂದು ಕ್ಷಣ ಬೇಕು. ಇವತ್ತು ಬರ್ತಾನೆ ಒಂದು ಆಕ್ಸಿಡೆಂಟ್ ನೋಡಿದೆ, ಜಸ್ಟ್ 1 ಸೆಕೆಂಡ್ ಅಂತೆ ಟ್ಯಾಂಕರ್ ಬಂದು ಹೊಡೀತು ಆ್ಯಂಡ್ ಒಬ್ಬ ಸತ್ತೋಗ್ಬಿಟ್ಟ. ಸೊ ಮುಂದಿನ ಕ್ಷಣ ನಮ್ಮದೋ ಇಲ್ವೋ ಗೊತ್ತಿಲ್ಲ. ಸೊ ಅದ್ರ ಮಧ್ಯದಲ್ಲಿ ಯಾರು ಏನು ಮಾಡ್ತಿದ್ದಾರೆ, ಅವ್ರ ಸಂಸಾರದಲ್ಲಿ ಏನು ನಡೀತಿದೆ, ಹಿಂಗೆ ಯಾಕೆ ಆಗ್ತಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬದಲು ಎಲ್ಲರೂ ಅವ್ರವ್ರ ಜೀವನದ ಬಗ್ಗೆ ಸ್ವಲ್ಪ ಅದೇ ಎನರ್ಜಿ ಕಾಳಜಿ ಹಾಕಿದಾಗ ತುಂಬ ಸುಖವಾಗಿರುತ್ತೆ. ಸೊ I think ನಾನಂತೂ ತುಂಬ ಖುಷಿಯಾಗಿದ್ದೀನಿ. ನೀವು ನೋಡ್ಬೋದು, ನನ್ನ ಡೆವಲಪ್ಮೆಂಟ್ ಕೂಡ ನೋಡ್ಬೋದು. ಸೊ I think ಮೆದುಳು, ಮನಸ್ಸು, ದೇಹ, <laughs> ಸೊ ಜೀವನದಲ್ಲಿ ಎಲ್ಲ ಚೆನ್ನಾಗಿದೆ. ಸೊ I
ದಾಂಪತ್ಯ ಜೀವನದ ಬಗ್ಗೆ ಕಮೆಂಟ್ ಮಾಡೋರ್ಗೆ ನಿಮ್ಮ ಲೈಫ್ ಹೇಗಿದೆ ಅಂತ ಒಂದು ಲೈನಲ್ಲಿ ಹೇಳೋದು.
I am happy, everything is fine. ನಾನು ಎಲ್ಲೂ ಹೇಳ್ಕೊಂಡಿಲ್ಲ ಅಲ್ಲ. ಸೊ ಈಗ ಯಾರೋ ಈಗ ಏನು ಒಂದು ಕಾಲು ಮುಂದೆ ಇಟ್ಟರೆ ಓ ಕಾಲು ಮುಂದೆ ಇಟ್ಟರು ಅಂತಾರೆ, ಕಾಲು ಹಿಂದೆ ಇಟ್ಟರೆ ಹಿಂದೆ ಇಟ್ಟರು ಅಂತಾರೆ. ಸೊ ಏನೂ ಹೇಳೋಕ್ಕಾಗಲ್ಲ ಅಂಥವ್ರಿಗೆಲ್ಲ. So I am happy, we all are happy, so everything is fine.
Thank you so much ma'am. ನಿಮ್ಮ ಕರಿಯರ್ ಚೆನ್ನಾಗಿರಲಿ, ನಿಮ್ಮ ವೈಯಕ್ತಿಕ ಬದುಕು ಕೂಡ ಅಷ್ಟೇ ಸುಂದರವಾಗಿರಬೇಕು, ನಾವೆಲ್ಲರೂ ನೋಡಬೇಕು. Thank you so much. ಕೇಳಿಸ್ಕೊಂಡ್ರಲ್ಲ, profile photo delete ಆಯಿತು, ಯಾವುದೋ ಫೋಟೋಸ್ಗಳು ಡಿಲೀಟ್ ಆಯಿತು ಅಂದ ಮಾತ್ರಕ್ಕೆ ದಾಂಪತ್ಯ ಜೀವನ ಅಂತ್ಯ ಆಯಿತು ಅಂತಲ್ಲ. ಕಮೆಂಟ್ ಮಾಡೋಕ್ಕೂ ಮುಂಚೆ, ಬೇರೆಯವ್ರ ಲೈಫ್ ಬಗ್ಗೆ ಕೆದಕೋಕ್ಕೂ ಮುಂಚೆ ನಿಮ್ಮ ಲೈಫ್ ಹೇಗಿದೆ, ನಿಮ್ಮ ಬದುಕು ಹೇಗಿದೆ, ಅದನ್ನು ಒಂದ್ಸಲಿ ಒಂದು ಮಿರರ್ ಇಟ್ಕೊಂಡು ನೋಡ್ಕೊಂಬಿಡಿ. ಇದಾಗಿತ್ತು mayuri ಅವರ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.